ಅಲ್ಲ ಕಣೆ ಜಯಲಕ್ಷ್ಮಿ, ಎದಕ್ ಕಳ್ತಿ? ಸುಮ್ಕಿರು, ಏನು ಆಗಕ್ಕಿಲ್ಲ, ಸುಮ್ನಿರು. ಬರ್ಲಿ ಅವನು, ಆಮ್ಯಾಗತನ ಮಾಡುದು. ಊರವ್ರು ಹೇಳಿದ್ದೆಲ್ಲ ನಂಬಕ್ಕಾಗಕ್ಕಿಲ್ಲ, ಸುಮ್ಕಿರು. ಅಲ್ಲ ಅತ್ತೆ, ಮಾಮ ಇಂತ ಕೆಲಸ ಮಾಡ್ತಾನಂತ ಅನ್ಕೊಂಡೇ ಇದ್ದಿಲ್ಲ. ಮಾಮನ ಮದ್ವೆ ಆಗ್ಬೇಕಂತ ಹೇಳಿ ಚಿಕ್ಕ ವಯಸ್ಸಿನ ತುಂಬಾ ಕನ್ಸ್ ಕಟ್ಟಿದ ಗೊತ್ತಾ? ಅವ್ನು ಎಷ್ಟು ಮೋಸ ಮಾಡ್ಬಿಟ್ಟ ನನ್ಗೆ.
ಪ್ರಜು, ನಿಮ್ಮ ಅಮ್ಮ ನೋಡಿದ್ರೆ ಇಲ್ಲೇ ನಿಂತವ್ರೆ ಕಣ, ನಮ್ ಗುಳ್ಗಾಲ್ ಇಲ್ಲ. ಏನ್ ಮಾಡ್ತಾರೋ ಏನ್ ಬಿಡ್ತಾರೋ, ಒಪ್ಕೊಂತಾರೆ ದಿಟಾಲುವೆ. ನೀನ್ ಬೇರೆ ಮದ್ವೆ ಮಾಡಿ ಕರ್ಕೊಂಡ್ ಬಂದ್ಬಿಟ್ಟೇನ್, ಒಪ್ಕೊಂಡಿಲ್ಲ ಅಂದ್ರೆ?
ಸುಮ್ಕೆ ಇರೇನ್ ಮಯೂರಿ, ಏನೂ ಆಗಕ್ಕಿಲ್ಲ, ಸುಮ್ಕ ಬಾ. ನಮ್ಮವ್ವ ಏನು ಮಾಡಕ್ಕಿಲ್ಲ, ಸುಮ್ನೆ ಬರೋದ್ ಕಲ್ತ್ಕ. ತಿರ್ಗಾಡ್ಕೊಂಡು ನನ್ನ ಜೊತೆಕ ಒಂದೊಂದೇ ಹೆಜ್ಜೆ ಹಾಕೊಂಡ್ ಬಾ, ನಮ್ಮವ್ವ ಏನು ಮಾಡಕ್ಕಿಲ್ಲ.
ಓಹೋ, ಲೋಫರ್ ನನ್ ಮಗನೇ, ಬಂದೇನೋ ಅಟ್ಟಿ ಹತ್ರಕ್ ಬಂದ ಮನೆ ಹಾಳ್ ನನ್ ಮಗನೇ. ಇನ್ನ ಏಟ್ ಮನೆ ಹಾಳ್ ಮಾಡ್ಬೇಕು ಅಂತ ತಿಳ್ಕೊಂಡಿದ್ಯೆ? ಈಗ ಯಾರ್ ಬಾ ಅಂದವ್ರು ನಮ್ಮ ಮಟ್ಟಿ ತಕ? ಎದಕ್ ಬಂದಿ? ಅವಳೇ ಬೇಕು ಅನ್ಕೊಂಡು ಕಟ್ಕೊಂಡಿ ಅಂದ್ಮ್ಯಾಗ ಎದಕ್ ನಮ್ಮ ಮಟ್ಟಿ ತಕ ಬರಕ್ ಹೋಗಿದ್ದಿ? ಅಯ್ಯೋ ನಾಚ್ಕಿಲ್ದೋನ.
ಅಲ್ಲಂಗೆ ನಂಗೂ 18 ವರ್ಷ ತುಂಬಾ ಐತಿ. ಯಾರನ್ನ ಮದುವೆ ಆಗ್ಬೇಕು ಬಿಡ್ಬೇಕು ನನ್ಗ ನೀನ್ ಹೇಳ್ಕೊಡ್ಬೇಕಾಗಿಲ್ಲ. ನಾನು ಏನ್ ಇನ್ನ ಎಳೆ ಹುಡುಗ ಅಲ್ಲ, 21 ವರ್ಷ ನಡೀತೈತಿ, 18 ಏನು 21 ನಡೀತೈತಿ. ನಾನು ಅವಳನ್ ಮದ್ವೆ ಆಗಿರೋದ್ರಾಗ ಏನ್ ತಪ್ಪೈತಿ? ಎದಕ್ ಹಂಗಾಡ್ತಿ?
ನೀನ್ ನನ್ಗೆ ಹೇಳ್ಕೊಡಕ್ ಬರ್ಬೇಡ. ನಿಂಗೆ 18 21 ಅಂತೇಳಿ ಎತ್ತಿರೊಳಗ ನನಗ್ ಗೊತ್ತಿಲ್ಲ ನಿಂಗೆ ಏಟ್ ಐತಿ ವಯಸ್ಸು ಅನ್ಬಿಟ್ಟು. ನಿನ್ ಗೊತ್ತಿಲ್ದಂಗ ನಾನು ಇಷ್ಟು ಬೆಳ್ಸಿಲ್ಲಕಲ್ಲ. ಅಯ್ಯೋ ನಾಚ್ಕಿಲ್ದೋನ. ಯಾವಣ ಇನ್ನೊಬ್ರು ಸೆಕೆಂಡ್ ಹ್ಯಾಂಡ್ ಹೋಗಿ ಕಟ್ಕೊಂಬಂದಿಲ್ಲ, ನಿಂಗ್ ನಾಚ್ಕ ಮನ ಮರ್ಯಾದೆ ಏನು ಇಲ್ಲೇನ? ದರಿದ್ರದನ್. ಅವಳ ಗಂಡಿಲ್ಲ, ನೋಡ್ಕಂತಿದ್ದಿಲ್ಲ. ಅವಳ ಗಂಡ ನಿನ್ ಜೊತೆ ಸುಮ್ನೆ ಕಳ್ಸ್ಬಿಟ್ನಿಲ್ಲ. ಅಲ್ರಿ ಅದಕ್ಕೆ ನನ್ ಮಗಳಿಗೆ ಮೋಸ ಮಾಡ್ಬಿಟ್ಟಲ್ಲ. ಮೂರೊತ್ತುವ ಕರ್ಕೊಂಬಂದ್ ಕರ್ಕೊಂಬಂದ್ ಅಯ್ಯೋ ನನ್ ಸೊಸೆ ನನ್ ಸೊಸೆ ನನ್ ಸೊಸೆ, ನಿನ್ ಮಗಂಗೆ ಇಷ್ಟಿಲ್ಲ ಅಂದ್ಮೇಲೆ ನನ್ ಮಗಳನ್ನ ಎದಕ್ ಕರ್ಕೊಂಬರ್ಬೇಕಿತ್ತು ಸೊಸೆ ಅನ್ಬಿಟ್ಟು ಹೇಳು. ನನ್ ಮಗಳು ನೋಡಿ ಏಟ್ ಹೊತ್ತುರ್ಕೊಂಡ್ ಅಳ್ತೈತಿ. ನನ್ ಮಗಳು ನೋಡಿದ್ರೆ ಒಟ್ಟ ಉರಿತೈತಿ ಕಣತೆ. ಎದಕ್ ಹಿಂಗ್ ಮಾಡಿದಿ? ಅದ್ಕೆ ಮಾತಾಡಿ ತಕ್ತಿರ್ಗಿ. ನನಗ್ ನಿಜ ಗೊತ್ತಿದ್ದಿಲ್ಲ ಕಣ್ ಜಯಮ್ಮ, ಇವನ್ ಇಂತ ಕೆಲಸ ಮಾಡ್ತಾವನಂತ ನಂಗೆ ಡೇಟಾಲು ಗೊತ್ತಿದ್ದಿಲ್ಲ ಕಣೆ. ಇಂತ ನನ್ ಮಗ ಹುಟ್ಟಾಗ್ಲೇ ಹಿಂಗ್ ಕೆಲಸ ಮಾಡ್ತಾನ ಅಂತ ಗೊತ್ತಿದ್ರ ಮೆಟ್ರೆ ಇಸ್ಕಿ ಸಾಯಿಸ್ಬಿಡ್ತಿದ್ದೆ. ಹೋಗಿ ಹೋಗಿ ಅಂತೇಳಿ ಕರ್ಕೊಂಡ್ ಬಂದವನಲ್ಲೇ. ಹೆಂಗೆ ಇರ್ಬೇಕು ಇವನ್ ಮನ್ಸು? ಥು, ನಮ್ಮ ಮನೆ ಮಾನ ಮರ್ಯಾದೆ ಎಲ್ಲ ಹೊರಕ್ ಹಾಕ್ಬಿಟ್ಟ. ಇವ್ರಪ್ಪ ನೋಡಿದ್ರ ಸ್ಕೂಲ್ ಮೇಷ್ಟ್ರು, ಒಟ್ಟುರ್ಕೊಂಡ್ ಸಾಯ್ತಾರೆ ಈಗ ಮಂದಿ. ಅಯ್ಯೋ ಈ ವಯ್ಯನ ನೋಡು, ಅವ್ರ ಮಕ್ಳನ್ನ ಇದ್ ನೆಟ್ವರ್ಕ್ ಸಾಕಾಗಿಲ್ಲ, ಇನ್ ಸ್ಕೂಲ್ ಮಾಸ್ಟರ್ ಏನ್ ದಬಾಕ್ತಾನ ಅಂತೇಳಿ ಆಡ್ಕೊಂಡ್ ನಗಿತಾರೆ ಕಣೆ. ಇವ್ನಿಂತ ಕೆಲಸ ಮಾಡ್ಬೋದೇನೆ ನೋಡೇ ನೋಡು, ನಿನ್ಗೂ ಅಷ್ಟೇ ಅಲ್ಲ ನಿನ್ ಮಗ್ಳಿಗೂ ಅಷ್ಟೇ ಅಲ್ಲ, ನನ್ಗೂ ಮೋಸ ಮಾಡ್ ಬಂದವನೇ ಕಣೆ ಇವನು. ಸುಮ್ ಕುತ್ಕೊಳ್ಳಿ ಅದಕ್ಕೆ. ಓ ಗೊತ್ತಿಲ್ದಂಗ ನಿನ್ ಮಗಳನ್ನ ನನ್ ಮಗಳನ್ನ ಇಸ್ಕೊಂಡ್ಬಿಟ್ಟು ಮದ್ವೆ ಮಾಡ್ತೀನಿ ಮದ್ವೆ ಮಾಡ್ತೀನಿ. ಈಗ್ಲೇ ಗೊತ್ತಾಗ್ಬಿಟ್ಟಿತ್ತ, ಒಳ್ಳೇದಾಯ್ತು. ನನ್ ಮಗಳಿಗೆ ಏನಾರು ಮದ್ವೆ ಮಾಡೋದ್ನಾಗ ಇವ್ನ ಏನಾರು ಇಂತ ಬದುಕ್ ಮಾಡಿದ್ರೆ ನನ್ ಮಗಳ ಜೀವನ ಏನಾಗ್ತಿತ್ತು? ನಾ ಕರ್ಕೊಂಡು ಹೋಗ್ತೀನಿ ನನ್ನ ಮಗಳನ್ನ, ಇಲ್ಲಿ ಒಂದು ಕ್ಷಣ ಬಿಡಕಿಲ್ಲ. ನನ್ನ ಮಗಳನ್ನ ಕರ್ಕೊಂಡು ಹೋಗಿ ಎಲ್ಲಿ ಮದ್ವೆ ಮಾಡ್ಬೇಕು ಬಿಡ್ಬೇಕು ಅವ್ರಪ್ಪ ಜವಾಬ್ದಾರಿ ತಕೊಂಡ್ ಮಾಡ್ತಾನ. ನನ್ನ ಮಗಳನ್ನ ಯಾವ್ದೇ ಕಾರಣಕ್ಕೂ ಇಲ್ಲಿ ಬಿಡಕಿಲ್ಲ ಕಣಕ್ಕೆ.
ಓಹೋ, ಇವನಾಗ್ಲೇ ಸುಭದ್ರ ಕರ್ಕೊಂಡ್ ಬಂದವನ ಅವಳನ್ನ. ನನಗ್ ಮೊದ್ಲ ಗೊತ್ತಿತ್ತು ಇವ್ರು ಅವನು ಏನೋ ಅಕ್ಕ ಚಕ್ಕಂದ ಆಡ್ತಾವ್ರೆ ಅಂತೇಳಿ. ಕರ್ಕೊಂಬಂದಿದ್ದು ಒಳ್ಳೇದೇ ಆಯ್ತು. ಆ ಜಯಮ್ಮನ್ ಮಗಳು ಬಾಳಾರು ಉಳ್ಕಂತ ನೋಡಕ.
ಅಲ್ಲ ಕಣೆ ಸರ್ದಿ, ಏನ್ ಹೇಳ್ತಿದ್ದೆ? ಜಯಮ್ಮ ಮಗಳು ಬಾಳ ಉಳ್ಕಂತಂದ್ರ ಏನ್ ಮಾಡ್ಬೇಕಂತ ಹೊಟ್ಟಿದೆ ಇವನು? ಏನ್ ಹೇಳ್ತಿದ್ದೆ? ಒಂದು ಅರ್ಥ ಇಲ್ಲ ಬಿಡ ಇಲ್ವಲ್ಲ. ಏನ ನೀನ್ ಹೇಳ್ತೀರ ಅರ್ಥ ಹೇಳೆ ಒಂಚೂರು. ಅಲ್ಲ ಕಣೆ, ಏನೇ ಅಂದಿದ್ದು ಏನೇ ಅಂದಿದ್ದು? ಜಯಮ್ಮನ್ ಮಗಳು ಬಾಳ ಒಳ್ಳೇದಾಗುತ್ತೆ ಅಂತಲ್ಲ, ಯಾಕೆ ಯಾಕೆ ಹಂಗಂತಿ ಸರ್ದಿ? ನಮ್ಮ ಅಣ್ಣನ ಮನೆಗೆ ಕೊಟ್ಟಿದ್ರ ನಮ್ಮ ಅಣ್ಣನ ಮನೆಗ ನಮ್ಮ ಅತ್ತಿಗೆನ ಎಲ್ಲಾರು ಚೆನ್ನಾಗಿ ನೋಡ್ಕೊಂತಾರ ಅಂತ ಇರ್ತಿದ್ದು, ಎದಕ್ ಹಿಂಗ್ ಹೇಳ್ತಿ? ಅಯ್ಯಯ್ಯೋ, ನೆನ್ನೆ ಗುಂಡಕ್ಕನ್ ಜೊತೆ ಹೇಳಿದ್ ವಿಚಾರ ನಮ್ ಜೈ ಜೊತೆ ಹೇಳ್ಬಿಟ್ರ ಆಸ್ತಿ ಏನಾರು ಕೇಳ್ಬಿಟ್ರ ಇವಳು ಏನಪ್ಪ ಮಾಡೋದು? ಆಸ್ತಿ ಕೊಡಬಾರ್ದು ಅನ್ಬಿಟ್ಟು ನಾನು ಇಷ್ಟೆಲ್ಲ ತಕರಾರು ಮಾಡಿದ್ದು ಗೊತ್ತಾಗ್ಬಿಟ್ರೆ ಏನಪ್ಪ ಮಾಡೋದು? ಒಂದು ಅರ್ಥನೇ ಐತಿಲ್ಲ. ಇವಳು ಬಾಯಿ ಹೆಂಗಾರ ಮುಚ್ಚಿಸ್ ಕಳಿಸ್ಲಾಬೇಕು.
ನೆನ್ನೆ ಗುಂಡಕ್ಕನ್ ಜೊತೆ ಆದ್ರು ನಾನು ಅದೇ ಹೇಳಿದ್ದು, ಇದ್ದದ್ದಂಗ ಹೇಳ್ತೀನಿ ಕೇಳು. ನಿಮ್ಮ ಅತ್ತಿಗೆ ಅವಳಲ್ಲ, ನಿಮ್ಮ ಅತ್ತಿಗೆ ಸುಭದ್ರಿ, ಅವಳು ಅವ್ರ ಅಣ್ಣಂಗ ಫೋನ್ ಹಚ್ಚಿ, ಅಯ್ಯೋ ಅಣ್ಣ ನೀ ತಲೆ ಕೆಡ್ಸ್ಕೊಂಬೇಡ ಕಣಣ್ಣ, ಇವ್ರ ಆಸ್ತಿ ಎಲ್ಲ ಜಯಮ್ಮನ್ ಕೊಡ್ಬೇಕಲ್ಲ, ಅವ್ರ ಮಗಳನ್ನ ಮದುವೆ ಮಾಡ್ಕಂದ್ರ ಅವಳಿಗೆ 1 ರೂಪಾಯಿ ಆಸ್ತಿ ಕೊಡೋದೇನ್ ಬೇಕಾಗಿಲ್ಲ, ಹೆಂಗಾದ್ರೂ ಮಾಡಿ ಆಸ್ತಿನ ನಮ್ಮ ಹೆಸ್ರಿಗೆ ಮಾಡ್ಕೊಂಡ್ಬಿಡ್ಬೇಕು, ನಾನೊಂಚೂರು ತಕಂತೀನಿ, ನಿನ್ ಮಕ್ಳನ್ನ ಇತ್ತಾಗ ಮದ್ವೆ ಮಾಡ್ಕೊಟ್ಬಿಡುವೆ, ಇವಳಗ ಅಸ್ತಮ ಐತಿ ಅಂದ್ರೆ ಒಂಚೂರು ಇದು ಕಫ ಕಟ್ಟೈತಿ ಮಾಡೈತಿ, ಇವಳ್ಗ ಹೆಣ್ಣು ಹುಡುಗ್ರ ಆಯ್ತವ ಇಲ್ಲೋ, ಹುಡುಗ್ರ ಆಯ್ತವ ಇಲ್ಲೋ, ಆದ ತಕ್ಷಣ ನೀ ಸುಮ್ಕ ಸಾಯಿಸ್ಬಿಟ್ಟಿ ಇವಳನ್ನ, ಮದ್ವೆನ ಅವ್ರಿಗ್ ಮಾಡಮ್ಮ ಬಿಡಮ್ಮ ಅಂತೇಳಿ ಅವ್ರ ಅಣ್ಣನ್ ಮಗಳನ್ ತಂದ್ಕೊಳಕ ಮಾತಾಡ್ತಿದ್ಲು ನೆನ್ನೆ ಸ್ವಪ್ನ ಕಿತ್ತಿ. ಕೇಳಬೇಕಾರ ನಿಮ್ಮ ಅತ್ಗೆ ನೀ.
ಅಯ್ಯಯ್ಯೋ, ಇವಳೇನಪ್ಪ ಸತ್ಯ ತಲೆ ಮೇಲೆ ಹೊಡ್ದಂಗ್ ಹೇಳ್ತಾವಳ, ಕೇಳಿಸ್ಕೊಂಡ್ಬಿಟ್ಟವಳ ಎಲ್ಲನೂ. ನಾನ್ ಯಾಕಾರ ಇಲ್ಲಿ ಬಾಗ್ಲತ್ರ ಬಂದ್ ಮಾತಾಡ್ತಿದ್ನು ನಮ್ಮ ಅಣ್ಣನ್ ಕುಟ. ಅಯ್ಯೋ ಏನಪ್ಪ ಮಾಡುದು, ಒಂದು ಅರ್ಥನ ಆಯ್ತಿಲ್ಲ. ಈಗ ತಗ್ಲಕೊಂಡ್ಬಿಟ್ನಲ್ಲಪ್ಪ ಇವಳ ಬಿಡುದು ಜಯಮ್ಮ. ಆಸ್ತಿ ಕೊಡು ಅಂತಂದ್ರ 3 ಎಕರೆ ಜಮೀನು ಹೋಗುತ್ತಾ, ಇದ್ರ ಪಕ್ಕದಲ್ಲಿರೋ ತೊಟ್ಟಿ ಮನೆ ಹೋಗುತ್ತಾ, ಏನಪ್ಪ ಮಾಡುದು, ಒಂದು ಅರ್ಥನ ಆಯ್ತಿಲ್ಲ ಬಿಡು. ಇಲ್ಲ ಕೊಡ್ಬಾರ್ದು ಇವಳ್ಗ, ಕೊಡ್ಬಾರ್ದು. ಏನಾರು ಮಾತಾಡಿ ಬೆಣ್ಣೆ ಹಚ್ಚಿ ಕಳ್ಸ್ಬಿಡ್ಬೇಕು. ಅಲ್ಲ ಕಣೆ, ನಮ್ಮ ಅತ್ತಿಗೆ ಏನು ಅಂತ ನನಗೆ ಗೊತ್ತಿಲ್ಲ ಏನ? ನನ್ನ ಮಗಳನ್ನ ಮದುವೆ ಮಾಡ್ಕೊಬೇಕಂತದ್ದು ನನ್ನ ಆಸ್ತಿಗಲ್ಲ, ನಾನೇ ಯಾವಾಗ್ಲೂ ಬರ್ಕೊಡ್ತೀನಿ ಅಂತ ಅಂದೀನಿ. 24 ಫಾರಂ ಸೈನ್ ಹಾಕಿ ಕೊಟ್ಟಿನಿ ನಾನೇ. ನಮ್ಮ ಅತ್ತಿಗೆ ಯಾಕೆ ಈಗ ಕೇಳ್ತಾಳ ಆಸ್ತಿ ಮಾಡಿಸ್ಕೊಡು ಬಿಟ್ಕೊಡು ಅಂತೇಳಿ? ನಾನು ಅವಾಗ್ಲೇ ಕೊಟ್ಟಿನ ನಮ್ಮ ಅತ್ತಿಗೆ ನಂಬಿ. ನನ್ನ ಮಗಳನ್ನ ಮದುವೆ ಮಾಡ್ಕೊಡ್ತಿದ್ದು ನನ್ ಪ್ರೀತಿ ವಿಶ್ವಾಸಕ್ಕ, ನನ್ ಜಯಮ್ಮ ಒಳ್ಳೆಯವಳು ಅಂದ್ಬಿಟ್ಟು ನನ್ನ ಮಗಳನ್ನ ಮದುವೆ ಮಾಡ್ಕೊಂತಿದ್ದೆ ಹೊರತು ಇಂಥ ಉದ್ದೇಶಕ್ಕಲ್ಲ ಕಣೆ. ಏ ಜಯಮ್ಮ, ಆತ್ರದ ನಿರ್ಧಾರ ತಕೊಂಬೇಡ ಕಣೆ, ಸಾರದಿ ಹೇಳ್ತಿರೋ ದಿಟ ಅನಸ್ತೈತಿ. ನಿಮ್ ಅತ್ತಿಗೆ ನೋಡು ಮಕನ ಸಣ್ಣ ಮಾಡ್ಕೊಂಡ್ ನಿಂತಿದ್ಲು ಅದ್ ಹೇಳೋ ಹೊತ್ನಾಗ. ನಿಮ್ ಅತ್ತಿಗೆ ಎಲ್ಲ ತಪ್ಪು ಮಾಡೋಳೆ ಕಣ, ಅದಕ್ಕೆ ಹಿಂಗೈತಿ. ಆದ್ರೂ ನಿಮ್ ಅತ್ತಿಗೆದು ಇಂಥ ಬುದ್ಧಿ ಇರುತ್ತ ಬಿಡು. ಆ ಹುಡ್ಗಿಗ ಮದುವೆ ಮಾಡ್ಕೊಂಡು ಅವ್ರ ಅಣ್ಣನ ಮಗಳನ್ನ ತಂದ್ಕೊಂಬೇಕು ಅಂತಿದ್ಲೇನೋ, ಸರಿಯಾಗಿ ಮಾಡೋನೆ ಮಗ ಈಗ. ಏ ನೀವು ನಮ್ಮ ಮಟ್ಟ ತಕೊಂಡ್ ಸರ್ಟಿಫಿಕೇಟ್ ಕೊಡ್ಬೇಕಾಗಿಲ್ಲ, ನಂದೇ ಕಮ್ಮಿ ಮುಖ ಚಿಕ್ತಾಗುತ್ತಾ? ನಾನ್ ಬೇಸ ನಿಂತೀನಿ ನೋಡು. ಓ ನನ್ನ ಆದ್ನೆಗೂ ನನ್ಗೂ ತಂದಿಟ್ಟು ತಮಾಷೆ ನೋಡ್ಬೇಕನ್ಕೊಂಡಿರಾ? ಚೆನ್ನಾಗಿರೋದ್ ನೋಡಿ ಉರ್ಕಂಡ್ ಸೈತ್ರಿ ಎಲ್ಲ ನೀವೆಲ್ಲ. ಏ ಜಯಮ್ಮ, ಇವ್ರ ಮಾತೆಲ್ಲ ನಂಬೇಡ ಕಣೆ, ನಂಬಕ್ ಹೋಗ್ಬೇಡ. ಅಯ್ಯೋ ಅತ್ಗೆ ನೀವೇನಂತ ನನಗೆ ಗೊತ್ತೈತಿ, ನಾನೇ ಇವ್ರ ಮಾತ್ ನಂಬ್ಕೊಂಡ್ ಕುತ್ಕೊಳ್ಳಿ. ಓ ನಮ್ಮ ಅತ್ತಿಗೆ ಮೇಲೆ ಅನುಮಾನ ಪಟ್ರ ಭಗವಂತ ನನ್ನ ಚೆನ್ನಾಗ್ ಬಿಡ್ತಾನೇನ? ಓ ನೀನ್ ಅವತ್ತಿನ ದಿನ ಆದ್ರೂ ಎಷ್ಟು ವರ್ಷ ಆಗಿತ್ತು, ಒಂದ್ 10-20 ವರ್ಷನೇ ಆಗಿತ್ತು ನಮ್ಮ ಅವನ ಜೊತೆ ಜಗಳ ಮಾಡ್ಕೊಂಡು ಹೋಗಿ. ಆದ್ರೂ ನೀನು ನನ್ ಗಂಡ ಬಡ್ದಾಗ ಬಿಟ್ಟಾಗ ಮನ್ಯಾಗ ಕರ್ಕೊಂಬಂದು ಇರ್ಸ್ಕೊಂಡಿದ್ದು ಮಾಡಿದ್ದು, ನಾನೇನ್ ನೋಡಿಲ್ಲೇನ? ಇವಳೇನೋ ಮಾತಾಡ್ತಾಳೆ ಅಂದ್ಬಿಟ್ಟು ನಾವು ಮಾತಾಡ್ಕೊಂಡು ನಿಂತ್ಕೊಳಕಾಗುತ್ತೆ ಬಿಡು. ಈ ನಾಯಿಗಳು ಹೆಂಗಾರ ಬೊಗ್ಳ್ಕೊಂಡು ಹೋಗ್ಲಿ. ಅದಕ್ಕೆ ನಿನ್ ಮಗ ಸರಿಯಾಗಿ ಮಾಡಿರೋದು ಕಣೆ. ರುದ್ರಿಯಮ್ಮ, ಇಂಥ ಬದುಕ್ ಮಾಡ್ತೀಯ ಅಂತೇಳಿ ನಾನ್ ಸಾರದಿ ಮ್ಯಾಗ ನಂಬಿಕೆ ಇಡ್ತೀನಿ. ಆ ಜಯಮ್ಮ ಇರ್ದೇ ಇರ್ಬೋದು, ನೀನು ಅವಳಗ ಪ್ರೀತಿ ಅನ್ನೋದು ಮಂಕ್ ಬುದ್ಧಿ ಎರ್ಚಿ ಕಣ್ ಕುರುಡು ಮಾಡ್ಕೊಂತಿದಿ, ಕಣ್ಣು ಕಾಣಿಸ್ತಾ ಇರ್ಬೋದು. ಇವತ್ತೆಲ್ಲ ನಾಳೆ ಗೊತ್ತಾಗೇ ಆಗುತ್ತೆ. ನೀನ್ ಅಷ್ಟು ಧೈರ್ಯ ಇರೋಳು, ನಿನ್ ನಾದಿನ ಬರ್ಕೊಟ್ಬಿಡುವ ನೋಡ್ತೀವಿ. ಬರ್ಕೊಡೆ ಬರ್ಕೊಡು ಎಲ್ಲನವ, ನಾಳ್ದು ಏನೇನೈತಿ ಬರ್ಕೊಡು ನೋಡಮ್ಮ. ಏ ನಾನೇ ನಮ್ಮ ಅಪ್ಪನ ಮನೆ ಚೆನ್ನಾಗಿರ್ಲಿ ಅಂತ, ನಮ್ಮ ಅಣ್ಣನ ಮತ್ತೆ ಚೆನ್ನಾಗಿರ್ಲಿ ಅಂತ ಬಿಟ್ರು ನಾನ್ ಯಾಕೆ ಬರ್ಸ್ಕೊಳ್ಳಿ ಈಗ? ಬೇಡ ನನ್ಗ, ನಮ್ಮ ಅಣ್ಣನ ಮತ್ತೆ ಚೆನ್ನಾಗಿರ್ಲಿ, ಅವರೇ ತಿನ್ಕೊಂಡು ಉಣ್ಕೊಂಡು ನೀನೇನು ನನ್ನ ಬರ್ಸ್ಕೊಂತ ಅನ್ನೋದು ನನ್ ಇಷ್ಟ, ನನಗೆ ಬೇಕಂದಂಗ್ ಬರ್ಸ್ಕೊಂತೀನಿ, ಬೇಡ ಅಂತ ಬಿಡ್ತೀನಿ. ನಮ್ಮ ಅಪ್ಪನ ಮನೆ ಹೆಂಗ ಹೋಗ್ಬಿಡುತ್ತೆ. ಓ ನಾನು ಆಗ್ಲೇ ಬರ್ಕೊಟ್ಟಿನಿ ನಮ್ಮ ಅಣ್ಣ ಮನೆ ಮತ್ತೆ, ನಾನ್ ಯಾಕೆ ಈಗ ಬರ್ಕೊಡ್ಲಿ? ಈ ಗಂಟೆ ಒಳಗೆ ಸೈನ್ ಹಾಕು ಅಂದ್ರೆ ಮತ್ತೆ ಹೋಗಿ ಕೊಟ್ಟಾಗ ಹಾಕ್ ಬರ್ತೀನಿ ಕಣೆ. ಇವಳ ಜೊತೆಗೆ ಒಳ್ಳೆ ಒಳಂಗ ನಾಟಕ ಮಾಡಿದ್ದು ಇವಾಗ ಸಾರ್ಥಕ ಆಯ್ತು ಅನ್ನಿಸ್ತೈತಿ. ಇವೆಲ್ಲ ಅಂದಿದ್ರೆ ಇವಳು ನನ್ಗೆ ಹಾಕೊಡ್ತೀನಿ ಬಿಡ್ತೀನಿ ಅಂತ ಹೇಳ್ತಿದ್ಲೆ ನೋಡ್ರಿ. ಹೆಂಗಾದ್ರೂ ಮಾಡಿ ಅವಳ ಹತ್ರ ಜಮೀನು ಆಸ್ತಿ ಎಲ್ಲ ಮನೆ ಎಲ್ಲ ಬರ್ಸ್ಕಂತೀನಿ, ಬೀದಿ ಬೀದಿಗೆ ತರ್ತೀನಿ ಅವಳನ್ನ, ಬಿಡಕ್ಕಿಲ್ಲ. <laughs> ಯವ್ವ ನಡಿ, ಹಂಗೆ ಅಟ್ಟಿಗೋ ಅಮ್ಮ ನಡಿ, ನಂಗೆ ಇಲ್ಲಿ ಇರೋಕ್ ಇಷ್ಟ ಇಲ್ಲ ನಡಿ, ನಂಗೆ ಯಾಕೋ ಬೇಜಾರೈತೈತೆ ನಡಿ ಯವ್ವ ನಡಿ. ಅಯ್ಯೋ ಯವ್ವ ಐತೀನಿ ಅಂತ ಹೇಳ್ಬೇಡ ಜಯಲಕ್ಷ್ಮಿ. ಜಯಲಕ್ಷ್ಮಿ ಬೇಡವ್ವ, ಇದೇ ಮನೆಯಾಗಿರು, ಸಮಾಧಾನ ಮಾಡ್ಕ ಇಲ್ಲೇ ಇರು. ಅವನ್ಗ ಬುದ್ಧಿವಾದ ಹೇಳಿ ಅವಳನ್ ಬಿಟ್ಟು ಬರೋ ತರ ಮಾಡ್ತೀನಿ ಇರವ್ವ.
ನಾನು ಹೋಗಕ್ಕಿಲ್ಲ ಕಣಂಗೆ, ಅವಳನ್ನ ಇಷ್ಟಪಟ್ಟು ಕೈ ಹಿಡಿದು ಕರ್ಕೊಂಡ್ ಬಂದಿನಿ ಅಂದಾಗ ನಾನು ಯಾವ್ದೇ ಕಾರಣಕ್ಕೂ ಹೋಗಕ್ಕಿಲ್ಲ. ನನ್ಗೆ ಅವಳ ಹೆಚ್ಚೈತಿ, ಬೇಕಾದ್ರೆ ನಿನ್ನನ್ ಬಿಟ್ಟು ಜೀವನ ಮಾಡ್ತೀನಿ, ಆದ್ರೆ ಅವಳನ್ ಬಿಟ್ಟು ಜೀವನ ಮಾಡಕ್ಕಿಲ್ಲ. ಮಯೂರಿ ಯಾವತ್ತಿದ್ರು ನನ್ನೋಳು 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 ಅಷ್ಟೇ. ನೀನ್ ಏಟ್ ಬಡ್ಕೊಂಡ್ರು ಅಷ್ಟೇ. ಅವಳಗ ವಾಸ್ತವ ಕಲಿ ಐತಿ ಉಸಿರಾಟಕ್ಕ ಅಂತವಳನ್ನ ನಾನ್ ಮದ್ವೆ ಆಗಿ ನಾನು ಏನ್ ಬಾಳದೈತಿ? ಇವತ್ತೆಲ್ಲ ನಾಳೆ ಅವಳಗ ನಂಬಿಕಿಲ್ಲ. ನಾನ್ ಎಲ್ರ ಜೊತೆ ಚೆನ್ನಾಗಿರ್ಬೇಕು ಅಂತ ನಾನಿದ್ದೋನು, ನಾನು ಅವಳನ್ ಮದ್ವೆ ಆಗಕ್ಕಿಲ್ಲ ಆಗಕ್ಕಿಲ್ಲ ಆಗಕ್ಕಿಲ್ಲ.
ನೀನ್ ಅವಳನ್ ಮದ್ವೆ ಆಗಕ್ಕಿಲ್ಲ ತಾನೆ? ಹಟ್ಟಿ ಬಿಟ್ಟು ಹೋಗ್ತಿರು ಮಗನ, ಹಟ್ಟಿ ಬಿಟ್ಟು ಹೊರಕ್ ಹೋಗ್ಬಿಡ್ಬೇಕು. ನಮ್ಮ ಹಟ್ಟಿ ತಕ ಎದಕ್ ಬಂದಿದಿ, ಎದಕ್ ಬಂದಿದಿ, ಎದಕ್ ಬಂದಿದಿ ಅಂತ ಕೇಳ್ತಿರೋದು. ಅವಳನ್ ಕರ್ಕೊಂಡ್ ಬರೋದು ಅಲ್ದಿಯೇ, ಎದಕ್ ಬಂದಿದಿ? ಹೋಗ್ಲ ಮನೆಗೆ ಬಿಟ್ಟು ಹಿಂದಕ್ಕೆ ಈಚ್ ಹೋಗ್ತಾ ಇರ್ಬೇಕು. ನಮ್ಮ ಮನೆ ತಗ ಹೊಸ್ಕಿತ್ಲು ಕಾಲ್ ಇಟ್ಟಿರಿ ಅಂದ್ರೆ ಕಾಲ್ ಕಾಲ್ ಮುರಿದ್ ಬಿಡ್ತೀನಿ. ಹೋಗ್ರಿ, ಹೋಗ ಹೋಗು, ಎಡ್ತಿಗುಲಮ್ಮ ಹೋಗು.
ಅತ್ತಿಯವರ ಬೈಬೇಡ್ರಿ ಅತ್ತಿಯವರ, ಅವ್ರ ಪ್ರಜೋರ್ ತುಂಬಾ ಒಳ್ಳೆಯವರು ಅತ್ತೆ, ಅವ್ರಿಗೆ ಬೈಬೇಡಿ ಅತ್ತೆ, ಬೈಬೇಡಿ ಅತ್ತೆ.
ಯಾವಳ ಮೇ ಅತ್ತೆ ನಿನ್ಗ ಗುಂಡಕ್ಕ ತಾನೆ ಅತ್ತೆ, ಅವಳಗ್ ನಾಚಿಕೆ ಮನೆ ಮರ್ಯಾದಿಲ್ಲೇನ? ಅವಳು ನಮ್ಮ ಹಟ್ಟಿ ತಕ್ಕ ಕಳ್ಸೋಳಲ್ಲ, ಇವತ್ತು ಅವ್ರ ಹಟ್ಟಿ ತಕ ಹೋಯ್ತೀನಿ, ಸುಮ್ಕ ಬಿಡಕ್ಕಿಲ್ಲ. ನಿನ್ ಸೊಸೆ ನಿಮ್ಮ ಹಟ್ಟಿಯಾಗ ಕಳ್ಸ್ಬಿಟ್ಟು ನಮ್ಮ ಹಟ್ಟಿಯಾಗ ಯಾಕೆ ಕಳ್ಸಿದಿ ಅನ್ಬಿಟ್ಟು ಸರಸೆಯಾಗ ಉಗಿದ್ ಬರ್ತೀನಿ ಸುಮ್ಕಿರು. ಚಪ್ಪಲ್ ಚಪ್ಪಲ್ ತಕೊಂಡ ಹೊಡಿಯೋದು ಬಟ್ ಸುಳೆ ಮುಂಡಾರ್ಗ. ನಮ್ಮ ಹಟ್ಟಿ ಕಳ್ಸೋರೇನ ಅವ್ರು?
ಏ ಯವ್ವ, ಅವಳನ್ ಮದ್ವೆ ಆಗಿರೋ ನಾನು, ನನ್ಗ ಅವಳು ಏನ್ರು ನೀನ್ ಅತ್ತೆನೇ ಆಗ್ಬೇಕು. ಓ ನಾನ್ ಯಾಕೆ ಮನೆ ಬಿಟ್ಟು ಅಲ್ಲಿ ಇದೇ ಮನೆ ಆಗಿರ್ತೀನಿ. ನಾನಂತೂ ಬುಟ್ ಗಿಟ್ ಕರ್ಕೊಂಡು ಹೋಗಕ್ಕಿಲ್ಲ. ನಾನ್ ಈ ವರ್ಷ ಕೂಲಿ ಮಾಡಿಲ್ಲೇನ ನಿಮ್ ಹೊಲ್ದಾಗ ಮಾಡಿಲ್ಲೇನ? ಅದಕ್ಕೇನ್ ಸಂಬಳ ಕೊಟ್ಟಿಯ ಮಾಡಿಯಾ ಮಟ್ಟಿಯ? ನಿಮ್ಮನ್ನೆಲ್ಲ ನೋಡ್ಕೊಂತಿದ್ದಿಲ್ಲ ಹುಷಾರ್ ತಪ್ಪಾಗ ಮಾಡ್ದಾಗೆಲ್ಲ. ಅವಳಂತೂ ಬಿದ್ ಬಿದ್ದು ಹೋಗೋಳು, ಅವಾಗೆಲ್ಲ ಹಾಸ್ಪಿಟ್ಲ್ ಕರ್ಕೊಂಡು ಹೋಗ್ತಿಲ್ಲೇನ? ನಾನು ಆ ಹೊಲ್ದಾಗ ಬದುಕ್ ಮಾಡೀನಿ, ನಾನ್ ಯಾವ್ದೇ ಕಾರಣಕ್ಕೂ ಹೋಗಕ್ಕಿಲ್ಲ. ಎದಕ್ಕೋಲಿ ಅಪ್ಪ ಬರ್ಲಿ ಮಾತಾಡ್ಲಿ, ಆಮ್ಯಾಗ ಬೇಕಾದ್ರೆ ಮಾತಾಡು ಮತ್ತೆ. ನಾನ್ ಯಾವ್ದೇ ಕಾರಣಕ್ಕೂ ಇಲ್ಲಿ ಜಾಗ ಬಿಟ್ಟು ಕದ್ಲಕ್ಕಿಲ್ಲ ಅಷ್ಟೇ.
ನಿಮ್ಮಪ್ಪ ಟೂರೊಂದು ಇವತ್ತು ಮಾತಾಡ್ಬೇಕು, ಹುಡುಗರ್ನೆಲ್ಲ ಟೂರ್ ಕಳ್ಸ್ಬೇಕು ಅಂತಿದ್ದ, ಅವನು ಬರಕಿಲ್ಲ. ಹೋಗು ಸುಮ್ಕ, ನೀನ್ ಇಲ್ಲಿದ್ದುವೆ ಪ್ರಯೋಜನ ಇಲ್ಲ, ಹೋಗು. ನೀನ್ ಬಂದ್ಗಿಂದಿ ಚಪ್ಪಲಿ ತಕೊಂಡ್ ಬರ್ದ್ಬಿಡ್ತೀನಿ ಮಗನ. ನನ್ಗೆ ಎಲ್ಲಾರ್ ಮುಂದೆ ಅವಮಾನ ಆಗತ್ತರ ಮಾಡಿ ಬರೋ ಕುಡ್ದು ಹೋಗು, ಬೇವರ್ಸಿ ಹೋಗು. ಅಯ್ಯೋ ಅದ್ಗೆ ನೀವ್ ಹೆಂಗಾರ ಜಗಳ ಮಾಡ್ಕೊಳ್ರಿ, ನಾನ್ ನನ್ ಮಗಳು ಕರ್ಕೊಂಡು ಹೋಗ್ತೀನಿ ಇವತ್ತು ಅಟ್ಟಿಯಕ್ಕ. ನೀವು ಜಗಳನಾರು ಮಾಡ್ಕೊಳ್ಳಿ, ಮಗನಾರು ಕರ್ಕೊಳ್ಳಿ, ಸೊಸೆನಾರು ಕರ್ಕೊಳ್ರಿ, ನಮ್ಗದ್ ಬೇಕಾಗಿಲ್ಲ. ನನ್ ಮಗಳನ್ನ ಈ ತರ ಪರಿಸ್ಥಿತಿ ನನ್ ಕೈಯಾಗ ನೋಡಕ್ ಆಗ್ತಿಲ್ಲ. ಅವ್ರ ಮಾವನ್ ಮದುವೆ ಆಗ್ಬೇಕು ಅಂತ ಹೇಳಿ ಬಹಳ ಖುಷಿಯಿಂದ ಇತ್ತು, ಇವತ್ತು ಮಕ ಸಪ್ಪಗ್ ಮಾಡ್ಕೊಂಡ್ ನಿಂತೈತಿ. ನನ್ ಮಗಳನ್ನ ಕರ್ಕೊಂಡು ಹೋಗ್ತೀನಿ, ನಡಿಯವ ಹೋಗಮ್ಮ. ಯವ್ವ ಮಾಮ ಹಿಂಗ್ ಮೋಸ ಮಾಡ್ತಾನ ಅಂತ ಅನ್ಕೊಂಡಿದ್ದಿಲ್ಲ ಕಣಂಗೆ, ಅನ್ಕೊಂಡಿದ್ದಿಲ್ಲ. ಏಟ್ ಮೋಸ ಮಾಡ್ಬಿಟ್ಟ ನೋಡು, ಮದ್ವೆ ಆಗ್ತೀನಿ ಆಗ್ತೀನಿ ಅಂತ ಹೇಳಿ ಇನ್ನೊಂದ್ ವರ್ಷ ಆಗ್ಬೇಕಿತ್ತು, ಮೋಸ ಮಾಡ್ಬಿಟ್ಟಕ್ಕ ನಂಗೆ. ಏ ಅವನೇ ಸೀಮೆ ಮಾವ, ನಿನ್ಗೂ ಅವನಿಗೂ ಸಮಾಧಾನ ಮುರ್ದೋಯ್ತು ಕಡ್ದೋಯ್ತು ಅಂದ್ಮ್ಯಾಗ ಯಾವ ಮಾವ? ನಡಿ, ಅವನ್ಗಿಂತ ಚೆನ್ನಾಗಿರೋ ಹುಡುಗನ್ ತಂದ್ ಮದ್ವೆ ಮಾಡ್ತೀನಿ. ನಡಿ ಹೋಮಂತ. ಮಂದಿ ಮನೆದ್ ಏನ್ ಕೇಳ್ಕೊಂಡ್ ನಿಂತೀರ ಹೋಗ್ರೆ, ನೋಡಿ ನೋಡಿ ಸುಸ್ತಾಗಕ್ಕಿಲ್ಲ ಏನ ಮಂದಿ ಮನೆದು ಉಗಿತಾರ ಬಿಡ್ತಾರ, ಅವ್ರ ಮನೆ ಹತ್ರ ನಿಂತ್ಕೊಂಡ್ ಮಾತಾಡಿದ್ರೆ ಅಂತೇಳಿ. ಹೋಗು ಸುಮ್ಕ, ಎದಕ್ ನಿಂತೀರಿ?
ನೀನು ನಾಚಿಕೆ ಐತಿದಿಲ್ವೇ? ಈ ನಿಜಾಂಶ ಹೇಳಿದ್ರು ನಮ್ದಂಗ್ ಕೂತಿದ್ದಿಲ್ಲ, ನಿನ್ನ ಹೆಂಗ್ ಬೀದಿ ತರ್ತಾಳ ನೋಡುವೇರು ನೀವ್ ಅತ್ಗೆ ನಾಡುವಂತೆ ಆಡುವೆ, ಹೆಂಗ್ ಬೀದಿ ತರ್ತಾಳ ಕಾಯ್ತಿರು ಅಂಗಿ. ಕರ್ಮ ಅನ್ನೋದು ಹಿಂಗ ಸುಮ್ನೆ ಬಿಡಕ್ಕಿಲ್ವಂತ. ನಿನ್ ಮಕ್ಳುಗಾರು ಮಾಡ್ಕೊಡು ಅಂತಂದ್ರ ಏಟ್ ಮಟ್ಟದ ದೌಲತ್ತಲಾಡ್ತಿ. ನಿಮ್ ಅತ್ಗೆ ಎಂತೋಳು ಅನ್ಬಿಟ್ಟು ಅವಳು ಅವ್ರೂಪವ ವಿಷ ಕಾರ ಕಾರ್ತಾಳ, ಅವಾಗ ಗೊತ್ತಾಗುತ್ತೆ. ನೀನು ಮಂದಿ ಮನೆ ಹತ್ರ ನಿಂತ್ಕೊಂಡು ಜಗಳ ಆಡ್ದಾಗ ಬುಟ್ಟಾಗ ಕೇಳ್ಕೊಂಡ್ ನಿಂತ್ಕೊಂತಿದ್ದೆ, ಅವೆಲ್ಲ ನಿನ್ಗ ಜಗಳ ಅನಿಸ್ತಿದ್ದಿಲ್ಲ. ಅವಾಗ ನೀವ್ ಯಾರು ಕೇಳಿದ್ರ ನೀವು ಹೊರಗ್ ಒಳಗ್ ಕುತ್ಕೊಂಡ್ ಆಡ್ಬೇಕು ಜಗಳ, ಹೊರ್ಗೆ ಆಡ್ತೀರಿ ಅಂತಿದ್ರಿ. ಈಗ ನೋಡು, ನಾವ್ ಬಂದ್ ನಿಂತ್ಕೊಂಡ್ಬಿಟ್ರೆ ನಿನ್ಗ ನಿಮ್ಮನೆದಲ್ಲ, ಅದಕ್ಕ ಪುಕ್ಲಿ ಉರ್ದೋಯ್ತೈತಿ ನಿನ್ ಒಳಗಿಂದ. ಹೋಗಿ ಸುಮ್ಕ ಕಂಡೀವಿ.
ಏ ಸಾರ್ದಿ, ಅಲ್ದೇರು ಬಾಳ್ ಮಾತಾಡ್ತಿ ದುರಂಕರದಾಗ. ಈಟ್ ದುರಂಕರ ಒಳ್ಳೇದಲ್ಲ ಕಣಮಿ.
ಹೌದು ಕಣವ, ನನ್ಗ ದುರಂಕರ ಇರೋದು, ನಿನ್ಗೇನಿಲ್ಲಲ್ಲ. ನಾದ್ನಿಗೆ ಮೋಸ ಮಾಡಕ್ ಹೊಂಟಿರೋಳ್ ನೀನು. ಅದಕ್ಕ ಮಂಕ್ ಬುದ್ಧಿ ಅರ್ಚೈತಿ, ಅದಕ್ಕ ಕೇಳೋಲ್ತು ಮಾತು. ಯಾರ್ಗ ಹೇಳಿ ಹೆಂಗ್ ಮಾಡಿಸ್ಬೇಕು, ಹೆಂಗ್ ಕಿತ್ತಿಸ್ಕೊಂಬೇಕು, ನಿನ್ ಕೈಯಾಗ ಹೆಂಗ್ ಕೊಡ್ಸಿಸ್ಬೇಕು ಅನ್ನೋದ್ ಗೊತ್ತೈತಿ. ಹಿಂಗ ಕಾಯ್ತಿರು ಒಂಚೂರು, ನಿನ್ನ ಆಸ್ತಿ ಎಲ್ಲ ಹೋಗ್ಬೇಕು ಜಯಮ್ಮನ ಹೆಸ್ರಕ್ಕ. ಹಂಗ್ ಮಾಡಿಲ್ಲ ಅಂದ್ರ ನನ್ನ ಹೆಸರು ಸಾರ್ ದಿನ ಎಲ್ಲ ಕೇಳ್ಕೊಂಬಿಡಲ್ಲ ನೋಡಿ. ಬಾರೆ ಈರಮ್ಮಕ್ಕ, ಎದಕ್ಕಿಲ್ ನಿಂತಿ? ನಾಯಿಗಳು ಬೊಗ್ಳಕಂಡ್ ಸಾಯ್ತವ. ಅವ್ರ ಮಗಂದ ಅದಕ್ಕೆ ಇಂತ ಬಾಳಾಗಿರೋದು, ಇನ್ಯಾಕಾಗೈತೆ ಹೇಳು. ಇಂತವ ಅವ್ವ ಅವ್ವ ಮಾಡ್ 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 ಬರೋದ್ಕೆ ಮಕ್ಳು ಇಂತವ್ ಮಾಡ್ಕೊಂಬರೋದು. ಗಂಡಿದ್ರು ಇನ್ನೊಬ್ಬಕ್ಕೆ ಜೊತೆ ಬಂದವಳ, ಅವಳಿಗೂ ನಾಚಿಕೆ ಮನೆ ಬರೋದಿಲ್ಲ. ಹೆಂಗೋ ಆ ಹುಡ್ಗಿ ಬಂದದ್ಕೆ ಈ ಹುಡ್ಗಿ ದಾರ್ವ ಒಂಚೂರು ಏನಂತಾರ, ಬಾಳ ಬಾಳ ಆದ್ರೂ ಉಳ್ಕಂತು. ಇಲ್ಲಾಂದ್ರೆ ಈ ಹುಡ್ಗಿ ಬಾಳ ಎಕ್ಕುಡ್ಸ್ಬಿಡ್ಬೇಕಂತ ಹೇಳಿ ಮಾಡಿದ್ರು, ಹೆಂಗೋ ಉಳ್ಕಂತು. ಜಯಮ್ಮ, ನಿನ್ ಮಗಳು ಒಳ್ಳೇದಲ್ಲಿ ಕಣೆ.
ಅಲ್ಲ, ಈ ಸಾರ್ದಿಗೆ ಏಟ್ ದುರಂಕರ ಐತಿ, ಮಕ್ಕದಾಗ ಬೊಗ್ಳು ಬೊಗ್ಳು ಹೋಗ್ತಾಳಲ್ಲ ಲೌಡಿ ಮುಂಡೆ, ಉದ್ದಾರ ಆಗಕ್ಕಿಲ್ಲ, ಹಾಳಾಗ್ ಹೋಗ್ತಾಳ. ನೋಡ್ದೇನ್ಲಾ, ನೋಡ್ದಾ ಉದೀನ್ ಮಾಡ್ಕೊಂಡ್ ಬಂದಿರಕ್ಕ ಊರಾಗ ಮಂದಿ ಎಲ್ಲ ಹೆಂಗ್ ಆಡ್ಕೊಂಡ್ ನಗಿತಾವ್ರ. ನನ್ ಬಾಳ್ವೆನೆ ಹೆಂಗ್ ಮಾಡ್ಬಿಟ್ಟೆ. ಥು, ಬೊಡ್ಡ ಇದ್ನೆ. ನಮ್ ನಾದಿನಿ ಮಕ್ಳು ಬೇಸಿದ್ಲು, ಮಾಡ್ಕೊಂಬಂದಿತ್ತು. ಎಷ್ಟು ತಿಳ್ಸ ಹೇಳಿದ್ರು ಹೋಗ್ ಕರ್ಕೊಂಡ್ ಬಂದಿದ್ಯಲ್ಲ ಅಂತ ಲೌಡಿ ಮುಂಡ್ಯಾರ್ನ. ಹೋಗು, ನಿಮ್ಮ ಅಪ್ಪರವರ್ಗು ಇಲ್ಲೇ ಸಾಹಿ, ಇಲ್ಲ ಅಂದ್ರೆ ಕರ್ಕೊಂಡ್ ಹೋಗತ್ತ. ನೋಡಿದ್ರಲ್ಲ ವೀಕ್ಷಕರೇ, ಸಾರದಿ ನನ್ ನಿಜಾಂಶ ಎಲ್ಲ ಹೇಳ್ಬಿಟ್ಲು. ಆದ್ರೂ ಈ ಜಯಮ್ಮ ನಂಬಿಲ್ಲ. ಹೆಂಗಾರು ಮಾಡಿ ಇವಳ ಕೈಯಿಂದ ಸೈನ್ ಹಾಕಿಸ್ಕೊಬೇಕು. ಆಗೆಲ್ಲ 24 ಫಾರಂ ಸೈನು ನಡೀತಿತ್ತಂತ, ಈಗ ನಡಿವಲ್ತು. ನಾನು ಆಮ್ಯಾಗ ಮಾಡ್ಸ್ಕೊಂಬ ಮಾಡ್ಸ್ಕೊಂಬ ಸೈನ್ ಹಾಕೊಳ್ಳಲ್ಲ ಬಿಡುವ ಸುಮ್ನಿದ್ದಿ. ಲಾಯರ್ ಹತ್ರ ಮೊನ್ನೆ ಮೊನ್ನೆ ತಕೋ ಕೊಟ್ರ ಅವಯ್ಯ ಇಲ್ಲ, ಅವರ ಬಂದ್ ಸೈನ್ ಹಾಕ್ಬೇಕು ಅಂತವನ. ಹೆಂಗಾದ್ರೂ ಮಾಡಿ ಸಮಾಧಾನ ಮಾಡಿ ಇವಳನ್ನ ಕೈಯಾಗ ಸೈನ್ ಹಾಕಿಸ್ಕೊಂತೀನಿ. ಬಿಡಕ್ಕಿಲ್ಲ. ಒಟ್ನಾಗ ನನ್ ಮಗನ ಹೆಸರು ಮಾಡ್ಸ್ ಮಡಗ್ತೀನಿ. ಇವನ್ಗ ಬೇರೆ ಮದುವೆ ಮಾಡೇ ಮಾಡ್ತೀನಿ. ಲೌಡಿ ಮುಂಡೆ ದೂರ ಮಾಡಿ. ಅದಕ್ಕೊಂಚೂರು ಟೈಮ್ ಬೇಕು, ಮಾಡ್ತೀನಿ ಒಂಚೂರು.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಕ್ಲಿಕ್ ಮಾಡಿ. Thank you for watching.